ಸಿರಿಗನ್ನಡ ವೇದಿಕೆ ಜಿಲ್ಲಾ ಘಟಕ, ರಾಷ್ಟ್ರೀಯ ಹಳಕಟ್ಟಿ ಬಳಗ, ಜನಕಲ್ಯಾಣ Education and Rural Development Trust, Karnataka ಬೌದ್ಧ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತು ರಾಜ್ಯ ಘಟಕ ಹಾಗೂ ಕಲಬುರಗಿ ಯೂತ್ ಅಡ್ವೆಂಚರ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಂಧ್ಯಾ ಎಸ್. ಕಾನೇಕರ್ ರವರ ಅಭಿನಂದನಾ ಸಮಾರಂಭವು ಇಂದು ಕಲಬುರಗಿ ನಗರದ ಸೇಡಂ ರಸ್ತೆ ಓಂ ನಗರ ಗೇಟ್ ಎದುರುಗಡೆ ಇರುವ ಸೌಭಾಗ್ಯ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭವನ್ನು ಆರೋಗ್ಯ ಇಲಾಖೆ ಕಲಬುರಗಿ ವಿಭಾಗೀಯ ಸಹ ನಿರ್ದೇಶಕರಾದ ಡಾಕ್ಟರ್ ಅಂಬಾರಾಯ್ ರುದ್ರವಾಡಿ ಸೇರಿ ವೇದಿಕೆಯಲ್ಲಿದ್ದ ಗಣ್ಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಸನ್ಮಾನಿಸಲಾಯಿತು.
ತದನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಅಂಬಾರಾಯ್ ರುದ್ರವಾಡಿ ಅವರು ಮಾತನಾಡಿದರು.
ಖುಷಿ ಆಗುತ್ತೆ, ಹೆಮ್ಮೆ ಪಡುವಂತ ವಿಚಾರ ಅಂದ್ರೆ ನಮಗೆ ಎಲ್ಲೆಲ್ಲದ ಖುಷಿ. ಇದು ಡಾಕ್ಟರ್ ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ಒಬ್ಬ ವೈದ್ಯಗೆ ಸಿಗುವಂತ ಒಂದು ಗೌರವ, ಜೀವನದಲ್ಲಿ ಅತಿ ಹೆಚ್ಚಿನ ಗೌರವ ಅಂತ ನಾವು ಇವತ್ತು ಭಾವನೆಯಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಬಯಸ್ತಾ ಇದ್ದೀವಿ. ವಿಶೇಷವಾಗಿ ಡಾಕ್ಟರ್ ಸಂಧ್ಯಾ ಅವರು ಈಗಾಗಲೇ ಪ್ರಾಸ್ತಾವಿಕವಾಗಿ ಅವರು ಶಾಬಾದು ಮತ್ತು ಹೆಬ್ಬಾಳು, ಕಾಳಗಿ ಹೀಗೆ ವಿವಿಧ ಒಂದು ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಿ ನಿಜವಾಗ್ಲೂ ಡಾಕ್ಟರ್ ಸಂಧ್ಯಾ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಸಂಘಜೀವಿ, ಶಾಂತತೆ, ಯಾವಾಗಲೂ ನಗುಮುಖದಿಂದ ಮಾತಾಡಿಸೋರು, ವೈದ್ಯರಾಗಿದ್ದು ನಮ್ಮ ಹತ್ರ ಏನಾದರೂ ಬಂದ್ರು ಒಂದು ರೋಗಿಗೆ ಒಂದು ಔಷಧ, ಜ್ವರ ಬಂದ್ರೆ ಎಲ್ಲ ವೈದ್ಯರು ಔಷಧ ಕೊಡ್ತಾರೆ, ಆದ್ರೆ ಔಷಧ ಕೊಡೋದ ರೂಪಣೆ ಬೇರೆ ಇರ್ತದೆ. ಹಾಗೆ ಆ ಕೊಡುವಂತ ತರೀಕದಲ್ಲಿ ಆ ವೈದ್ಯರು ಪರಿಣಿತರಾಗಿ ಅಥವಾ ಒಂದು ಬಹಳ ಪಾಪ್ಯುಲರ್ ಆಗ್ತಾರೆ. ಯಾವ ರೀತಿಯಾಗಿ ನಾವು ರೋಗಿಗೆ ಸೇವೆ ನೀಡುವುದರಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸ್ತೀವಿ. ಈಗಾಗಲೇ ನಾವು ಬಹಳ ದೂರ ಏನಿಲ್ಲ, ಕೋವಿಡ್ದಲ್ಲಿ ತಾವು ನೋಡಿರ್ಬೋದು. ತಾವು ಈ ಕೋವಿಡ್ ಸಂದರ್ಭದಲ್ಲಿ ನಮ್ಮ ವೈದ್ಯರ ಸೇವೆ ಮತ್ತು ವೈದ್ಯಕೀಯೇತರ ಸಿಬ್ಬಂದಿಗಳ ಸೇವೆ ನಾವು ಹೆಂಗಿತ್ತು ಅಂದ್ರೆ ಕೋವಿಡ್ದಾಗ ರಾತ್ರಿ 12 ತನಕ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಮನೆಗೆ 12 ಗಂಟೆಗೆ ಬಂದ್ರೆ ಡೈನಿಂಗ್ ಟೇಬಲ್ ಮೇಲೆ ನಮ್ದು ಊಟದ ತಟ್ಟೆ ಇರ್ತಿತ್ತು, ತಟ್ಟೆ ಮೇಲೆ ಇನ್ನೊಂದು ತಟ್ಟೆ ಮುಚ್ಚಿಟ್ಟಿರ್ತಿರು, ನೀ ಯಾವಾಗ ಬರ್ತಿ ಅವಾಗ ಊಟ ಮಾಡು ಅನ್ನೋ ಪರಿಸ್ಥಿತಿ ನಮ್ಗೆ ಇರ್ತಿತ್ತು. ಆದ್ರೆ ಅಂತ ಪರಿಸ್ಥಿತಿ ಎದುರಿಸಿ ಆ ಎಷ್ಟೊಂದೆಲ್ಲ ಜೀವಗಳನ್ನು ಉಳಿಸಿದಂತ ಶ್ರೇಯಸ್ಸಿಗೆ ಇವತ್ತು ಸಿಕ್ಕಂತ ಪ್ರತಿಫಲ ಡಾಕ್ಟರ್ ಸಂಧ್ಯಾ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಅನ್ನೋದನ್ನ ಒಂದು ಉದಾಹರಣೆಯಾಗಿ ಹೇಳ್ಬೋದು. ಎಲ್ಲರನ್ನೂ ಪ್ರಶಸ್ತಿ ಕೊಡ್ಲಿಕ್ಕಾಗಲ್ಲ.
ನಂತರ ಡಾಕ್ಟರ್ ಸಂಧ್ಯಾ ಎಸ್. ಕಾನೇಕರ್ ಅವರು ಮಾತನಾಡಿದರು.
ಡ್ಯೂಟಿನೂ ಮಾಡ್ತೀನಿ. ಹಾಗೆ ಇವತ್ತಿನ ಈ ಎಲ್ಲ ನನ್ನ ಅಧಿಕಾರಿಗಳು, ಈ ವೇದಿಕೆ ಮೇಲೆ ಇದ್ದಂಥವರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರ ಅಮೂಲ್ಯವಾದ ಸಮಯವನ್ನು ತಗೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮಾಜಿ ನಮ್ಮ DHO sir ಆದಂಥ ಮಾಲಿ ಸರ್ ಅವರೇ ಹಾಗೂ ವಿವೇಕಾನಂದ್ ಸರ್ ಅವರೇ, ನಾನು ಓದಿರುವಂಥ ಡೆಂಟಲ್ ಕಾಲೇಜಿನ ಪ್ರಿನ್ಸಿಪಲ್ ಆದಂಥ ಮುರಳಿ ಸರ್ ಅವರೇ, ಇವರೆಲ್ಲರದು ಕೋಆಪರೇಷನ್ ನನಗೆ ಯಾವಾಗಲೂ ಇದೆ. ನಾನು ನಮ್ಮ ಈ ಕರ್ನಾಟಕ ಸರ್ಕಾರದ ದಂತಭಾಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ಎಷ್ಟೋ ಜನರಿಗೆ, ಬಡ ಜನರಿಗೆ ದಂತಭಾಗ್ಯದಲ್ಲಿ ಕೃತಕ ದಂತ ಪಂಕ್ತಿಗಳನ್ನು ಮಾಡಿಕೊಡುವಂಥ ಸೌಲಭ್ಯ ಇದೆ.
ಸರ್, ಇದು ಕರ್ನಾಟಕ ಸರ್ಕಾರದಿಂದ ಈ ಥರ ಸೌಲಭ್ಯದಲ್ಲಿ ನೀವು ನನ್ನ ಜೊತೆ ಕೋಆರ್ಡಿನೇಟ್ ಮಾಡಬೇಕು ಮತ್ತು ದಂತಪಂಕ್ತಿಗಳನ್ನು ಮಾಡಿಕೊಡೋದಕ್ಕೆ ನನಗೆ ಸ್ವಲ್ಪ ಕೋಆಪ್ರೇಟ್ ಮಾಡಬೇಕು ಅಂದಾಗ ಮುರಳಿ ಸರ್ ಅವರು ಓಕೆ ಮೇಡಮ್, ನೀವು ಮಾಡ್ರಿ, ಏನು ಮಾಡ್ತೀರಿ ಅಂತ ಹೇಳಿ ಅವ್ರು ಯಾವಾಗಲೂ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ. ಅದರ ಜೊತೆಗೆ ಇವತ್ತು ಅಲ್ಬದ ಡೆಂಟಲ್ ಕಾಲೇಜ್ ಪ್ರಿನ್ಸಿಪಲ್ ಕೂಡ ಬರಬೇಕಿತ್ತು, ಅವರು ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈ ಸಮಾರಂಭದಲ್ಲಿ ಪೂಜ್ಯ ವರಜ್ಯೋತಿ ಭಂತೇಜಿ, ಪೂಜ್ಯ ಪಂಚಾಕ್ಷರಿ ಸ್ವಾಮೀಜಿ, ಡಾಕ್ಟರ್ ಜಯದೇವಿ ಗಾಯಕ್ವಾಡ್, ಶರಣಬಸಪ್ಪ ಗಂಜಲ್ಖೇಡ್, ಅರವಿಂದ್ ಮೋಲ್ಡಿ, ಸೂರ್ಯಕಾಂತ್ ನಿಂಬಾಳ್ಕರ್, ಮಹೇಶ್ ಹುಬ್ಬಳ್ಳಿ, ಸುರೇಶ್ ಎಸ್ ಕಾನೇಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.